sirigannadamgelge, ಸಿರಿಗನ್ನಡಂ ಬಾಳ್ಗೆ. ಷಟ್ಪದಿ ಬ್ರಹ್ಮ ಅನಿಸಿರುವಂತಹ ರಾಘವಾಂಕನ ಹರಿಶ್ಚಂದ್ರನ ಕಾವ್ಯದಲ್ಲಿ ಒಬ್ಬ ವ್ಯಕ್ತಿ ಹೇಗೆ ಲೋಭಿಯಾಗಿರಬೇಕು ಎನ್ನುವುದನ್ನು ಅಲ್ಲಿ ಹರಿಶ್ಚಂದ್ರನ ಗುಣಗಳನ್ನು ಹೇಳ್ತಾ ವಸಿಷ್ಠರು ಈ ಮಾತುಗಳನ್ನು ಹೇಳ್ತಾರೆ ಅಂತ ರಾಘವಾಂಕ ಹೇಳ್ತಾನೆ. ಮುನಿವರ್ಗ ಬೆಂಗೊಡದ ದಸೆಯೋಳ್ ಅತಿ ಲೋಭಿ, ದುರ್ಜನರ ಮಾತಂ ಕೇಳದ ಎಡೆಯೋಳ್ ಅತಿ ಮೂರ್ಖ, ಪರವನಿತೆಯಂ ನೋಡುವೆಡೆಯೋಳ್ ಭೀತನ್, ಈಶಭಕ್ತಿಯನ್ನು ಬಯಸುವ ದಸೆಯೋಳ್ ವಿನುತಾರ್ಥಿ, ವಿಬುಧ ಜನ ದಾರ್ತಮಂ ಕೂಲುತ ಬರ್ಪನಿತರೋಳ್ ನಿಷ್ಕರುಣಿ, ತನ್ನ ಧರ್ಮ ಪಥದೋಳ್ ವಯ್ಯನ ನಡೆಯಲಾರದ ಅದಂ ಜಾಡ್ಯ ಮಿದರೋಳ್ ಅಲ್ಲದೆ ಬೇರೆ ತಲೆದೋರುವು ಅಂತ ಇಲ್ಲಿ ಹೇಳ್ತಾನೆ. ಇದರ ಅರ್ಥ, ಮುನಿದು ಬಂದ ವೈರಿಗಳನ್ನ ಬೆನ್ನು ವೈರಿಗಳಿಗೆ ಬೆನ್ನು ತೋರಿಸಬಾರದೆಂಬಂಥದ್ದು ನೀತಿಯಲ್ಲಿ ಹರಿಶ್ಚಂದ್ರನು ಅತಿ ಲೋಭಿ ಅಂತ ಹೇಳ್ತಾನೆ. ದುರ್ಜನರ ಮಾತನ್ನ ಕೇಳಬಾರದೆಂಬ ಅವನ ನಿರ್ಧಾರದಲ್ಲಿ ಆತನು ಬಹಳ ಮೂರ್ಖ ಅಂತ ಹೇಳ್ತಾನೆ. ಪರವನಿತೆಯರನ್ನು ನೋಡುವ ವಿಷಯದಲ್ಲಿ ಭೀತ ಅಂತ ಹೇಳ್ತಾನೆ. ಭಗವಂತನಲ್ಲಿ ಭಕ್ತಿಯನ್ನ ಬೇಡುವಾಗ ಅತಿಧೀನ ಅಂತ. ವಿದ್ವಾಂಸರ ಭವಣೆಗಳನ್ನ ಅಂದರೆ ತೊಂದರೆಗಳನ್ನ ಕೊಲ್ಲುವಾಗ ನಿಷ್ಕರುಣ ಅಂದರೆ ಅವರಿಬ್ಬ ವಿದ್ವಾಂಸರ ಸಾಹಿತಿಗಳಿಗೆ ತೊಂದರೆಯನ್ನ ಕೊಡೋರು ಬಂದವರಿಗೆ ಆತ ಶಿಕ್ಷೆಯನ್ನ ಕೊಟ್ಟೇ ಕೊಡ್ತಾನೆ ಎನ್ನುವಂಥದ್ದು. ಅಧರ್ಮ ಮಾರ್ಗದಲ್ಲಿ ಕಾಲಿಡಬೇಕೆಂದ್ರೆ ಅವನಿಗೆ ಜಡತ್ವ ಬಂದ್ಬಿಡುತ್ತೆ ಅಂತ, ಅಂದ್ರೆ ಅಧರ್ಮ ಮಾರ್ಗಕ್ಕೆ ಹೋಗುವಾಗ ಅವನು ಸ್ಥಿರವಾಗ್ಬಿಡ್ತಾನೆ ಎನ್ನುವಂಥ ಮಾತನ್ನು. ಇಂತಹ ಕೆಲವು ಎಲ್ಲ ನಮ್ಮ ಕವಿಗಳು ಮಾತನ್ನ ಹೇಳುವಂಥದ್ದು ನಮ್ಮ ನಮಗೂ ಮುಖ್ಯ ಅಲ್ಲವೇ, ಸಮಾಜಕ್ಕೂ ಮುಖ್ಯ ಅಲ್ಲವೇ? ಜೈ ಭುವನೇಶ್ವರಿ.